ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಂಡು ಇಲ್ಲಿರುವಂತಹ ಸಮಗ್ರ ಕೃಷಿ ಪದ್ಧತಿ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಎನ್ ಕೆ ಗೋವರ್ಧನ್ ಅಂತ. ನಾನು ಮೇನಾಗಿ ಪಶುವೈದ್ಯಕೀಯ ಮಹಾವಿದ್ಯಾಲಯ ಬೀದರ್ನ ವಿದ್ಯಾರ್ಥಿ, ಮೂರನೇ ವರ್ಷದ ವಿದ್ಯಾರ್ಥಿ. ನಾವು ಇಲ್ಲಿ ಪಶುವೈದ್ಯಕೀಯ ಎಕ್ಸ್ಪೋದಲ್ಲಿ ನಾವೇನು ಮಾಡ್ತಿದ್ದೇವೆ ಅಂದರೆ integrated farming ಸಿಸ್ಟಮ್ ಅಂತ ತೋರಿಸ್ತಾ ಇದ್ದೀವಿ. ನೋಡ್ತೀರಾ, integrated farming system. Integrated farming system ಅಂದ್ರೆ samagra krushi ಪದ್ಧತಿ. ಇಲ್ಲಿ ನಾವು ಒಂದ್ ಎಕರೆಯಲ್ಲಿ ಎರಡು ಎಕರೆಯಲ್ಲಿ ನಾರ್ಮಲ್ ಆಗಿ ಜನರು ಹೆಂಗ್ ಬೆಳಿತಾರೆ ಅಂದ್ರೆ, ಯಾರು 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 ಹೊಲ್ದಾರ ಹೆಂಗ್ ಬೆಳಿತಾರೆ ಅಂದ್ರೆ ಮೇವುಗಳು ಅಥವಾ ಒಂದೇ ಎಲ್ಲ ರೀತಿಯ ಒಂದೇ ಬೆಳೆದು ಬಿಡ್ತಾರೆ. ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ನೀರಿರುತ್ತೆ, ಎಲ್ಲ ಬೇಕಾಗಿರೋ ಎಲ್ಲ ವ್ಯವಸ್ಥೆ ಇದ್ರು ಕೂಡ ಒಂದೇ ರೀತಿ ಬೆಳಿತಾರಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡಕ್ಕಂತ ಇದ್ವಿ, ಆರ್ಥಿಕವಾಗಿ ನಮ್ಮ ಜನರನ್ನು ಉದ್ದೇಶ ಜಾಸ್ತಿ ಮಾಡೋಕ್ಕೋಸ್ಕರ, ಆರ್ಥಿಕತೆ ಜಾಸ್ತಿ ಮಾಡೋಕ್ಕೋಸ್ಕರ ಏನ್ ಮಾಡ್ತಿದ್ವಿ ಅಂದ್ರೆ ನಾವು ಎಲ್ಲಾ ರೀತಿಯನ್ನು ಒಂದು integrated farming ಸಿಸ್ಟಮ್ ಅಂತ ತೋರಿಸಿದ್ವಿ. ಇಲ್ಲಿ ನೋಡ್ತಿರೋಣ, ಇಲ್ಲಿ ಹೊಲ ಅಂದ್ರೆ ನಾವು ಒಂದ್ ಕಡೆ ಏನ್ ಮಾಡ್ತೀವಿ, ಈಗ ಒಂದ್ ಎಕರೆ ಹೊಲ ಐತಂದ್ರೆ ಒಂದ್ ಕಾಲ್ ಎಕರೆ ಹೊಲ, ನಮಗೆ ಏನ್ ಬೇಕು ಮೇವು, ದನಕ್ಕೆ ಏನ್ ಬೇಕು ಮೇವುಗಳು. ಒಂದ್ ಕಡೆ ಏನ್ ಮಾಡ್ತಿದ್ವಿ, ಒಂದು ಹೂವಿನ ಸಿಸ್ಟಮ್, ಹೂ ಹೂಗಳು ಹೆಂಗ್ ಹೂಗಳು ಬೆಳ್ಕಂತ, ಇದು ಹೂ ಇವ್ ಹೆಂಗ ಮೇವುಗಳು ಬೆಳ್ಕಂತ ಬರ್ತಾವ, ಏನ್ ಮೂರ್ ನಾಲ್ಕು ತಿಂಗಳು ಒಂದ್ಸತಿ ಬರ್ಕಂತ ಬರ್ತಾವ. ಇವು ಹೊಲಗಳು ಸೀಸನಲ್ ಟೈಪ್ ನಾವು ಬೆಳ್ಕಂತ ಬರ್ತೇವೆ. ಇವು ಹೆಂಗಂದ್ರೆ ವರ್ಮಿ ಕಾಂಪೋಸ್ಟ್ ಯೂನಿಟ್. ಹಾ, ಒಂದ್ ಕಡೆ ಏನ್ ಮಾಡ್ತೀವಿ ಅಂದ್ರೆ ದನದ ಕೊಟ್ಟಿಗೆ ಐತಿ. ದನದ ಕೊಟ್ಟಿಗೆ ಇದು ಲೂಸ್ ಹೌಸಿಂಗ್ ಸಿಸ್ಟಮ್ ಅಂತ ಕರ್ತಾವ. ಈ ದನದ ಕೊಟ್ಟಿಗೆ ದನದ ಕೊಟ್ಟಿಗೆ ಒಂದ್ ನಾಲ್ಕೈದು ದನ ಇರ್ತಾವಂತ, ನಾಲ್ಕೈದು ದನ. ಅದ್ರ ಬಂದಿರೋ ಗೊಬ್ಬರ ಏನ್ ಮಾಡ್ತೀವಿ ನಾವು, ಎರೆಹುಳು ಗೊಬ್ಬರ ಟೈಪ್ ಆರ ಮಾಡ್ತೀವಿ, ಅಥವಾ ಏನ್ ಮಾಡ್ತೀವಿ ಅಲ್ಲಿ ಬಯೋಗ್ಯಾಸ್ ಯೂನಿಟ್ ಅಂತ ಐತಿ, ಬಯೋಗ್ಯಾಸ್ ಯೂನಿಟ್. ಆ ಕಡೆ ಏನೈತೆ ಶೀಪ್ ಶೆಡ್ ಐತಿ. ಶೀಪ್ ಶೆಡ್ನ ಅಲ್ಲಿ ಕೆಳಗಿರೋ ಇದು ವೇಸ್ಟ್ ಬರ್ತಿರ್ತೈತಲ್ಲ, ಅದನ್ನ ಏನ್ ಮಾಡ್ತೀವಿ ನಾವು ಅಂದ್ರೆ ಫಿಶ್ಗೆಲ್ಲ ಕೋಳಿಗೆಲ್ಲ ಯೂಸ್ ಮಾಡ್ತೀವಿ.
ವೇಸ್ಟ್ ಕೋಳಿ ಕೋಳಿ
ಅಕಸ್ಮಾತ್ ಇನ್ನೂ ಜಾಸ್ತಿ ಆದ್ರೆ ಏನ್ ಮಾಡ್ತೀವಿ, ಬಯೋಗ್ಯಾಸಿಗೆ ಯೂಸ್ ಮಾಡ್ತೀವಿ.
ಓಕೆ, ಕೋಳಿ ಅಂತ ಯೂಸ್ ಮಾಡ್ತಾ ಇದ್ರಲ್ಲ, ಬಟ್ ಕೌಡಂಕ್ ನಾವು ಯಾರು ಮಾಡ್ಬೋದಾ ಇಲ್ಲ ಅದ್ರಾಗೆ?
ಹಾ ಹಾ ಹಂಗ ಡೈರೆಕ್ಟ್ ಆಗಿ ಯೂಸ್ ಮಾಡಬಾರ್ದು.
ಓಕೆ,
ನಾವು ಕೃಷಿ ಇದರಿಂದ ನಾವು ಎಲ್ಲಿ ಕೆಲವೊಂದ್ಸತಿ ಹೆಂಗ ಇರ್ತಾವ ಅಂದ್ರೆ ಒಂದ್ಸತಿ ಚೆಕ್ ಮಾಡಿ ಇದು ಮಾಡ್ಬೇಕು.
ಇಲ್ಲ, P H level, water capacity level eight
ಹಾ ಹಾ ಅದ್ ಚೆಕ್ ಮಾಡ್ಕೊಂತ ಇರ್ಬೇಕು, ಚೆಕ್ ಮಾಡ್ಕೊಂತ.
seven to eleven point five ಇದೆಲ್ಲ, ಅದು ಅದಕ್ಕೋಸ್ಕರ ನಾವು ಚೆಕ್ ಮಾಡಿ how to use the cow dung in that particular place I asking that.
ಹಾ ಹಾ Cow dung direct ಆಗಿ ಹಾಕ್ಬಾರ್ದು.
Okay okay
ಕೌಡಂಗ್ ನಾವು ಡೈರೆಕ್ಟ್ ಹಾಕ್ಬಾರ್ದು. ಅದಕ್ಕೆ ನಾವು ಪರ್ಫೆಕ್ಟ್ ಏನು ಶೀಪು ಅಥವಾ ಬ್ರಾಯ್ಲರ್ ಕೋಳಿ ಯೂನಿಟ್ ಇರ್ತದ, ಅದನ್ನ ಯೂಸ್ ಮಾಡ್ಕೊಂತ ಇರ್ಬೇಕು.
okay okay
ಆ ಡ್ರಾಪಿಂಗ್ ಅಷ್ಟೇ, ಯಾಕಂದ್ರೆ ಅದು ಪಿ ಎಚ್ ಯೂನಿಟ್ ಕಡಿಮೆ ಇರುತ್ತೆ.
okay
ಅದನ್ನ ಡ್ರಾಪಿಂಗ್ನ ನಾವೇನ್ ಮಾಡ್ತೀವಿ, ಕೆಳಗಿರೋ ಮೀನುಗಾರಿಕೆ ಮೀನುಗಾರಿಕೆ ಮಾಡ್ತಿರ್ತಲ್ಲ ಅದನ್ನ ಯೂಸ್ ಮಾಡ್ಕೊಂತೀವಿ.
ಇಲ್ಲ, ಫಿಶ್ ಪಕ್ಕ ಫಿಶ್ ಫಾರ್ಮಿಂಗ್ಗೋಸ್ಕರ ನಾ ಕೇಳ್ಕೊಂಡು ಬಂದೆ ಇವಾಗ.
ಹಾ ಓಕೆ ಓಕೆ ಹಾ ಹೇಳಿ.
ಬರ್ ಅವ್ರು ಅಂತಂದ್ರೆ ಡೈರೆಕ್ಟ್ ಆಗಿ ಫಿಫ್ಟೀನ್ ಫಿಫ್ಟೀನ್ ಡೇಸ್ ತನಕ ನಾವು ಡೈರೆಕ್ಟ್ ಕೌಡಂಗ್ ಆ್ಯಡ್ ಮಾಡ್ಬೋದಂತೆ ಒಳಗೆ.
ಹೌದಾ?
As the comparison of P H level that will be increase from six to eleven point five.
ಹಾ
Filtration ಇರ್ ಇರಬೇಕಿಲ್ಲ ಅದ್ರ ಒಳಗೆ.
ಓಕೆ ಓಕೆ
ಅದೇ ಕೌಡಂಗ್ ಡೈರೆಕ್ಟ್ ಆಗಿ ನಾವು ಇನ್ಸ್ಟೆಡ್ ಹಾಕಿ ಸೋಡಿಯಂ ಕಾರ್ಆಕ್ಸೈಡ್ ಎಲ್ಲ ಬರುತ್ತೆ ಅಲ್ಲ, but how it will be clean next next process?
ಹಾ ಹಾ
ಕ್ಲೀನ್ ಹಂಗ ಆಗುತ್ತೆ ಅದು?
ಯಾವ್ದಾದ್ರು ಅದು ಫುಡ್ ಕನ್ವರ್ಟ್ ಆಗುತ್ತೆ.
ಹಾ, ಅದೇ.
ನಾವು ನಾವು ಕೌಡಂಕ ಮೇನ್ ಹಾಕಲ್ಲ, ನಾವು ಅದನ್ನ ಹೇಳ್ತೀವಿ ಒಂದ್ ಪಾರ್ಟಾಗಿ ಹಾಕ್ತಿವಿ.
Food convert ಆಗುತ್ತೆ. ಓಕೆ ಹಾ ಓಕೆ
ಹೋಗಪ್ಪಂತ ಒಂದ್ ಪಾರ್ಟ್ ಹಾಕ್ತಿವಿ. ಅದ್ರಾಗಿರೋ ನೈಟ್ರೋಜನ್ ಕಂಟೆಂಟ್ ಇರುತ್ತಲ್ಲ, ಅದು ಫಿಶ್ ತಗಂತ.
ಓಕೆ ಹ್ಮ್
ಅದು ಫಿಶ್ ತಗೊಂಡು ಅದೇನ್ ಮಾಡ್ತೈತೆ ಅಂದ್ರೆ ಫುಡ್ ಆಗಿ ಕನ್ವರ್ಟ್ ಆಗತ್ತೆ.
ಓಕೆ ಮೀಟ್ ಕನ್ವರ್ಟ್ ಆಗುತ್ತೆ ಫಿಶ್ನಾಗ ಆಗುತ್ತೆ.
ಫುಡ್ ಆಗಿರೋದು ಮೀಟ್ ಆಗಿ ಕನ್ವರ್ಟ್ ಆಗತ್ತೆ. ಇದ್ರಾಗ ಫಿಶ್ನಾಗೆ ಇದ್ರ ಬಂದಿರೋದು ಅದು ವೇಸ್ಟ್.
ಬೆಸ್ಟ್ ವೇಸ್ಟ್ ಮಟೀರಿಯಲ್.
ಅದು ಏನಾಗತ್ತೆ ಫುಡ್ ಆಗಿರುತ್ತೆ.
ಹಾ
ಅದು ಫುಡ್ ಆಯ್ತಲ್ಲ, ಅದು ಇನ್ನೂ ಜಾಸ್ತಿ ಉಳ್ದಿರುತ್ತ, ಅದ್ ನಾವು ಕ್ಲೀನ್ ಮಾಡ್ಕೊಂತ ಇರ್ಬೇಕು ಅವಾಗ.
ಅದು ಯೂಸ್ವಲಿ ಯೂಸ್ವಲಿ this ಕೌ ಬಫೆಲೋದ ಎಲ್ಲ ವೇಸ್ಟೇಜ್ ನಾವು ನಾವು directly that we will put on the land land
ಹಾ ಹಾ vermi compost. ಹಾ ಹಾ ವರ್ಮಿ ಕಾಂಪೋಸ್ಟ್ ಇನ್ನು ಇದಕ್ಕೆ ಹಾಕಕ್ಕಿಂತ ವರ್ಮಿ ಕಾಂಪೋಸ್ಟ್ ಬೆಳಕಂದ್ರೆ ಇನ್ನೂ ಲಾಭ ಜಾಸ್ತಿ ಅಂತ ನಾವು ಲಾಭ ಜಾಸ್ತಿ.
ಲಾಭ ಜಾಸ್ತಿ as putting the particular manure type
ಹಾ ವರ್ಮಿ ಕಾಂಪೋಸ್ಟ್ ಅದು ಒಂದು ಬಯೋಗ್ಯಾಸ್ ಯೂನಿಟ್.
biogas.
ಈ ನಾರ್ಮಲ್ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. ನಮ್ಮ ಮನೆಗೋಸ್ಕರ ಸಣ್ಣ ಸಣ್ಣ ಏನಾರ ಇಂಡಸ್ಟ್ರಿ ಏನಾರ ನಮ್ಮ ಹೊಲ್ದಾಗ ಇದ್ರ ಬಯೋಗ್ಯಾಸ್ ಯೂನಿಟ್.
But nowadays Reliance Industries is planning to start start in India as a bio biogas through the pipeline wise.
ಹಾ ಹಾ ಆದ್ರೆ ಹೆಂಗಾಗ್ತೈತೆ ಅಂದ್ರೆ ಬಯೋಗ್ಯಾಸ್ ಕೆಲವೊಂದು ಡಿಸ್ಅಡ್ವಾಂಟೇಜ್ ಇರ್ತಾವ.
Okay. Disadvantages.
ಯಾಕಂದ್ರೆ ವಾಸನೆ ಜಾಸ್ತಿ ಇರ್ತೈತಿ.
Carbon dioxide come.
ಹಾ ಆ ವಾಸನೆಗೆ ಕೆಲವೊಬ್ರು ಏನಂದ್ರೆ ಮನೆಗ ಸ್ಟವ್ ಹಚ್ಚೋದಲ್ಲ, ಅಂದ್ರೆ ವಾಸನೆ ಸಗಣಿದ ವಾಸನೆ ಇರುತ್ತಲ್ಲ, ಅದಕ್ಕೆ ಹಚ್ಚೋದಲ್ಲ, ಅದಕ್ಕೋಸ್ಕರ ಯೂಸ್ ಮಾಡೋದು ಜಾಸ್ತಿ.
ಹಾ ಹಾ
ಅದಕ್ಕೋಸ್ಕರ ಈ ರೀತಿ ಈ ರೀತಿ ಒಂದು ಸಣ್ಣದಾಗಿ ನಾವು ಪಶುವೈದ್ಯಕೀಯ ಮಹಾವಿದ್ಯಾಲಯ.
ಒಂದು ಒಂದ್ ಎರಡ್ ಮೂರ್ ಎರಡ್ ಮೂರ್ ಎಕರೆ ಹೊಲ ಇದ್ರೆ ಈ ತರ ಮಾಡ್ಬೇಕಂತ ನಿಮ್ದು ಅಭಿಪ್ರಾಯ.
ಹಾ ಈ ಕೆಲವೊಬ್ರು ಏನ್ ಮಾಡ್ತಾರೆ, ಒಂದೇ ಬರೀ ಮೇವ ಬೆಳ್ಕಂತ ಇರ್ತಾರೆ, ಏನು ಅವ್ರಿಗೆ ಪೊಟೆನ್ಶಿಯಲ್ ಇಟ್ಟಿರ್ತೈತಿ ಬೆಳಿಬೇಕಂತ ಜಾಸ್ತಿ, ಆದ್ರೆ ಬೆಳಿತಿರಲ್ಲ.
ಒಂದೇ ಒಂದು ಓಕೆ ಬೆಳೀತದೆ.
ಅದ್ ನಾವ್ ತೋರಿಸ್ತಾ ಇದೀವಿ ಅಷ್ಟೇ.
Your experiment is to put put a future explanation about the farming.
ಹಾ ತೋರ್ಸ್ಬೇಕು. ಹಾ ಓ ಎಕನಾಮಿಕ್ ಆಗಿ ಅವ್ರನ್ನ ಹೆಂಗ ನಾವು ಸಬಲೀಕರಣ ಮಾಡ್ಬೇಕಂತ ನಾವು ತೋರಿಸ್ತೀವಿ.
Thank you sir. Nice to meet you sir.
Sir continue ಮಾಡಿ ಸರ್.
ಸರ್, ಇದು ಮೇನ್ ಆಗಿ integrated farming ಸಿಸ್ಟಮ್ ಅಂತ.
ಓಕೆ
ಈ integrated farming ಸಿಸ್ಟಮ್ ಅಲ್ಲಿ ನಾವು ಒಂದು ಇಲ್ಲ ಎರಡು ಎಕರೆಯಲ್ಲಿ ನಾವು ಯಾವ ರೀತಿ ಬೆಳಿಬೋದು, ಯಾವ ರೀತಿ. ಈ ಕೆಲವೊಬ್ರು ಏನ್ ಮಾಡ್ತಾರೆ, ಆರ್ಥಿಕವಾಗಿ ಆರ್ಥಿಕವಾಗಿ ಸಬಲೀಕರಣ ಹೊಂದಿದ್ರು ಕೂಡ ಮೇವುಗಳನ್ನಷ್ಟೇ ಬೆಳಿತಿರ್ತಾರೆ, ಅಥವಾ ಏನು ಚೆಂಡು ಹೂವು ಅಥವಾ ಹೂವನ್ನಷ್ಟೇ ಬೆಳಿತಿರ್ತಾರೆ.
ಹಾಂ ಸರ್.
ನಾವು ಏನ್ ಮಾಡ್ತಿದೀವಿ, ಎಲ್ಲಾ ರೀತಿ ಬೆಳಿಬೋದು ಅಂತ ಒಂದ್ ರೀತಿ ನಾವು ಇಲ್ಲಿ ತೋರಿಸ್ತಾ ಇದೀವಿ.
ಓಕೆ
ಒಂದು ಒಂದು ಒಂದ್ ಎಕರೆ ಹೊಲದಲ್ಲಿ ನಾವೇನು ಒಂದ್ ಇಪ್ಪ ಒಂದ್ ಅರ್ಧ ಸೆಂಟ್ಸ್ ಎಕರೆ ಏನ್ ಮಾಡ್ಬೋದು, ಹೊಲ ಅಂದ್ರೆ ಮೇವುಗಳು ಬೆಳೆಗೆ. ಇನ್ ಸ್ವಲ್ಪ ಏನ್ ಮಾಡ್ಬೋದು, ನಾವು ಪುಷ್ಪ ಪುಷ್ಪ ಕೃಷಿ ಮಾಡ್ಬೋದು, ಅಂದ್ರೆ ಹಾರ್ಟಿಕಲ್ಚರ್ ಯೂನಿಟ್. ಮತ್ತೆ ಏನ್ ಮಾಡ್ಬೋದು, ನಾವು ನಾಲ್ಕೈದು ಹೊಲ ಏನೋ ದನಗಳಿದ್ರೆ ಆ ರೀತಿ ಬೆಳ್ಸಕ್ ಯೂಸ್ ಮಾಡ್ಕೋಬೋದು. ಶೀಪ್ ಶೆಡ್ ಇದ್ರೆ ಶೀಪ್ ಶೆಡ್, ಅದು scientific rearing sheep shed. Scientific ನಾವ್ ಹೆಂಗ್ ಬೆಳಿಬಹುದು ಆ ರೀತಿ ಇತ್ತು. ಆ ಸೈಂಟಿಫಿಕ್ ಬೆಳಿ ಯಾಕಂದ್ರೆ ನಾಲ್ಕೈದು ಅಡಿ ಮೇಲಿರುತ್ತೆ. ಆ ನಾಲ್ಕೈದು ಅಡಿ ಮೇಲಿದ್ರೆ ಅದು ಕೆಳಗ್ ಬರ್ತಿರೋದೆಲ್ಲ ಬಾತು ಕೋಳಿ ಮತ್ತೆ ಮೀನುಗಳೇ ಬಳಸ್ಬೋದು ನಾವು.
ಹಾಂ ಸರ್.
ಆ ಬಂದಿರೋ ವೇಸ್ಟ್ನ ಏನ್ ಮಾಡ್ಬೋದು, ಅಥವಾ ಹೆಚ್ಚುವರಿ ವೇಸ್ಟ್ ಇರ್ತೈತೆ, ಹೆಚ್ಚುವರಿ ವೇಸ್ಟ್ ಏನ್ ಮಾಡ್ಬೋದು, ಇಲ್ಲಿ ಇರೋ ವರ್ಮಿ ಕಾಂಪೋಸ್ಟ್ ಯೂನಿಟ್ ಯಾರು ಬಳಸ್ಬೋದು, ಅಥವಾ ಏನ್ ಮಾಡ್ಬೋದು, ಅಲ್ಲಿರೋ ಬಯೋಗ್ಯಾಸ್ ಬಯೋಗ್ಯಾಸ್ ಯೂನಿಟ್ ಯಾರು ಬಳಸ್ಬೋದು. ಇದರಿಂದ ಏನಾಕತಿ, ಒಂದು ವರ್ಮಿ ಕಾಂಪೋಸ್ಟ್ ಇಂದ ರೈತರಿಗೆ ಜಾಸ್ತಿ ಆದಾಯ ಬರುತ್ತೆ, ಬಯೋಗ್ಯಾಮ್ ಬಯೋಗ್ಯಾಸ್ ಇಂದ ಮನೆಗೆ ಗ್ಯಾಸ್ ಗ್ಯಾಸ್ ಕೂಡ ಸಪ್ಲೈ ಆಗುತ್ತೆ. ಅಲ್ಲಿ ಅವ್ರಿಗೆ ಬೇಕಾದ್ರೆ ಹೊಲಗಳು ಜೋಳ ಗಿಳ ಎಲ್ಲ ಬೆಳ್ಕೋಬಹುದು ಅಲ್ಲಿ.
ಹಾಂ ಸರ್.
ಹಾ, ಅಲ್ಲಿ ಕಣಗಳು, ಒಂದ್ ಕಡೆ ಕಣ, ಒಂದ್ ಕಡೆ ಜೋಳ, ಈ ಕಡೆ ಎಲ್ಲ ಯಾವ ಆ ರೀತಿ ತೋರ್ಸು. ಇಲ್ಲಿರೋದು ಗ್ರೀನ್ ಹೌಸ್.
ಹಾಂ ಸರ್.
ಒಂದ್ ನಾರ್ಮಲ್ ಆಗಿ ಮನೇಲಿರೋ ಟೆಂಪ್ರೇಚರ್ ಬೇಕಾಗಿರೋ ಟೆಂಪ್ರೇಚರ್ ಬೆಳ್ಸಂದು ನಮ್ಗೆ ಏನೇನ್ ಬೇಕೋ ಅವೆಲ್ಲ ಬೆಳೆಸ್ಬೋದು. ಇದೆಲ್ಲ ಸೇರಿ integrated farming ಸಿಸ್ಟಮ್ ಅಂತ ಹೇಳ್ತಾರೆ.
ಸರ್, ಈಗ ಗ್ರೀನ್ ಹೌಸ್ ಅಂತ ಹೇಳಿದ್ರಿ, ಈಗ ಒಂದ್ ಎಕರೆ, ಒಂದೂವರೆ ಎಕರೆ, ಎರಡು ಎಕರೆ ಒಳಗಡೆ ಇರುವಂತ ಸಣ್ಣ ಪುಟ್ಟ ರೈತರಿಗೆ ಅದು ಹಾ.
ಹಾ, ಅದು ಎಫೆಕ್ಟ್ ಬರಲ್ಲ ಅಣ್ಣ. ಯಾಕಂದ್ರೆ ಕಾಸ್ಟ್ ಎಫೆಕ್ಟ್ ಜಾಸ್ತಿ ಇರುತ್ತೆ ಗ್ರೀನ್ ಹೌಸ್. ಯಾಕಂದ್ರೆ ಗ್ರೀನ್ ಹೌಸ್ ಎಫೆಕ್ಟ್ ಅಂದ್ರೆ ಒಳಗಿರೋ ಟೆಂಪ್ರೇಚರ್ ನಾವು ಮೇಂಟೈನ್ ಮಾಡ್ಬೇಕು. ಒಂದು ನಾರ್ಮಲ್ ಟೆಂಪ್ರೇಚರ್ ಅಂತ ಇರ್ತದೆ ಗ್ರೀನ್ ಹೌಸ್ ಎಫೆಕ್ಟ್. ಆ ಟೆಂಪ್ರೇಚರ್ ಮೇಂಟೈನ್ ಮಾಡಿ ಅಲ್ಲಿ ಅಲ್ಲಿರುವ ಏನದು ಕೃಷಿಗೆ ಬೇಕಾಗಿರೋ ಸಂಬಂಧಿತ ಬೆಳೆಗಳನ್ನ ಅಲ್ಲಿ ಬೆಳಿಬೋದು. ಅಲ್ಲಿ ಸರಿ ಆಗಲ್ಲ ಆರ್ಥಿಕವಾಗಿ. ಇಲ್ಲಿ ಬೇಕಾಗಿರೋದೆಲ್ಲ ತೋರಿಸ್ತಾ ಇದೆ.
ಸರ್, ಈಗ ನಾವು samagra krushi ಪದ್ಧತಿಯಲ್ಲಿ ನಾವೇನಾದ್ರೂ ಬೆಳೆದ್ರೆ ಒಂದ್ ಎಕರೆಯಲ್ಲಿ ಒಂದ್ ವರ್ಷಕ್ಕೆ ಸಾಮಾನ್ಯವಾಗಿ ಎಷ್ಟು ಆದಾಯ ಗಳಿಸ್ಬೋದು ಸರ್?
ಹಾ ಹಾ ಅಂದ್ರೆ ಅವ್ರು ಯಾವ್ಯಾವ ಕೃಷಿ ಬೆಳ್ಸಂತಾರೋ, ಬರೀ ಮೇವು ಅಷ್ಟೇ ಬೆಳ್ಸಂದು ಆ ಬಯೋಗ್ಯಾಸ್ ಯೂನಿಟ್ ಆರ ಬಳಸಬಹುದು ಅಥವಾ ಇದನ್ನ ಮಾಡಿಸಬಹುದು. ಆ ರೀತಿ ಅವರು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಅಕಸ್ಮಾತ್ ಮೇವು ಅಷ್ಟೇ ಬೆಳ್ಸಂತಾರ, ಈ ಮೇವು ಅಷ್ಟೇ ಬೆಳ್ಸಂದ್ರೆ ಏನೋ ಒಂದ್ ನಾಲ್ಕೈದು ಎಮ್ಮಿಗೆ ಬೆಳಕ, ಎಮ್ಮೆಯಿಂದ ಏನಾಗತ್ತೆ ಹಾಲು ಹಾಲುಗಳು ಹಾಲುಗಳು ಏನೋ ಮನೆಗಳ ಹಾಲಿಗೂ ಮತ್ತೆ ಡೈರಿಗೆ ಯೂನಿಟ್ ಬಳಸಬಹುದು.
ಹಾ.
ಶೀಪ್ ಶೆಡ್ ಅಕಸ್ಮಾತ್ ಅವರು ಬೊಫೆಲೋ ಶೆಡ್ ಬಿಟ್ಟು ಬರೀ ಶೀಪ್ ಶೆಡ್ ಅಷ್ಟೇ ಬೆಳ್ಸಂದ್ರೆ ಮೀನು ಕೂಡ ಬೆಳೆಸ್ಬೋದು ಮತ್ತೆ ಶೀಪ್ ಬೆಳೆಸ್ಬೋದು.
Okay sir.
Sheep multiply ಅಂತ ಅಂದ್ರೆ ಆರು ಏಳು ತಿಂಗಳಿಗೆ ಒಂದೊಂದು ಶೀಪ್ ಬಂದ್ ಬರ್ತವೆ, ಮೀನು ಕೂಡ ಬರ್ತಾ ಇರ್ತವೆ.
Okay sir.
ಆ ಸಿಸ್ಟಮ್ ರೀತಿ ಆರ್ಥಿಕವಾಗಿ ಅವ್ರು ಯಾವ ರೀತಿ ಇದು ಮಾಡ್ತಾರೋ ಅದ್ರ ಮೇಲೆ ಎಸ್ಟಿಮೇಟ್ ಆಗುತ್ತೆ ಅಮೌಂಟ್ಗಳು ಹೇಳೋದಾದ್ರೆ.
ಸರ್, ಈಗ ಬೀದರಲ್ಲಿ ಏನೋ ಒಂದು ಪಶು ಮೇಳ ನಡೀತಾ ಇದೆಯಲ್ಲ, ಯಾವತ್ತಿಂದ ಶುರುವಾಗಿ ಎಲ್ಲವರೆಗೂ ಇರುತ್ತೆ ಸರ್ ಇದು?
ಇದು ಜನವರಿ ಹದಿನೇಳು, ಅಂದ್ರೆ ಇವತ್ತು ಜನವರಿ ಹದಿನೇಳರಿಂದ ಸ್ಟಾರ್ಟ್ ಆಗಿ ಹದಿನೆಂಟು ಹತ್ತೊಂಬತ್ತು ಹತ್ತೊಂಬತ್ತರ ಕೊನೆ ಮುಗೀತದೆ ಮುಗೀತು.
ಸರ್, ಇಷ್ಟೊತ್ತು ಆ, ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ, thank you.